ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ ಕುಮಾರ್ ಕೃಷ್ಣನ್ ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಹಳೆ ಸೀರೆಯಲ್ಲಿ ಈ ಥರ ಫ್ರಾಕ್ ಒಂದು, ಅದು ಕಲರ್ ಇದೆ, ಸುಮ್ಮನೆ ತೋರಿಸ್ತಾ ಇದ್ದೀನಿ. ಈ ಥರ ಲಾಂಗ್ ಫ್ರಾಕ್ನ ಬ್ಲ್ಯಾಕ್ ಕಲರ್ ಸೀರೆಯಲ್ಲಿ ಫುಲ್ಲು ಕ್ರಾಸ್ ಕಟಿಂಗ್ ಮಾಡಿ ಕೆಳಗಡೆ ಜಿಗ್ಜಾಗ್ ಮಾಡಿ ಸ್ಲೀವ್ಸು ಫ್ರಿಲ್ ಬರೋ ಇಲ್ಲಿ ಮಾತ್ರ ಬರುತ್ತೆ. ಆ ಥರ ಬರೋದನ್ನು ಯಾವ ಥರ ಕಟ್ ಮಾಡಬೇಕು ಮತ್ತು ಅದನ್ನ ಸ್ಟಿಚಿಂಗ್ ಆದಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಲಾಸ್ಟ್ ಟೈಮು ಎರಡು ಮೂರು ಎರಡು ಮೂರು ಬ್ಲೌಸ್ದು ಕಟಿಂಗ್ ತೋರಿಸುತ್ತೆ, ಸ್ಟಿಚಿಂಗು ಡಿಸೈನ್ ಮಾತ್ರ ತೋರಿಸುತ್ತೆ. ಫ್ರಂಟ್ ಬ್ಯಾಕ್ ರೆಗ್ಯುಲರ್ ಆಗಿರುತ್ತೆ ಎಲ್ಲ ಬ್ಲೌಸಲ್ಲೂ. ಎಲ್ಲ ಥರ ಕಟ್ ಮಾಡ್ಕೊಂಡು ಎಲ್ಲ ಫ್ರಂಟು ಬ್ಯಾಕು ಸ್ಲೀವ್ಸ್ ತೋರ್ಸೋಕೆ ಹೋದರೆ ಎಲ್ಲನೂ ಸೇಮ್ ಸೇಮೇ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ ಅಂದರೆ ಡಿಸೈನ್ ಮಾತ್ರ ಯಾವ ಥರ ಹೊಲಿಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದನ್ನು ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅನ್ನೋದಕ್ಕೆ ರೆಡಿ ಆದಮೇಲೆ ಒಟ್ಟೊಟ್ಟಿಗೆ ಮೂರು ಮೂರು ಬ್ಲೌಸ್ ಒಂದೊಂದು ಬ್ಲೌಸೇ ತೋರ್ಸೋಕೆ ಹೋದರೆ ಚಿಕ್ಕ ಚಿಕ್ಕ ವಿಡಿಯೋ ಆಗ್ಬಿಡ್ತದೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದೀನಿ ಅಂದರೆ ಮೂರು ಬ್ಲೌಸ್ ಕಟಿಂಗು ಒಟ್ಟಿಗೆ ಹಾಕ್ಬಿಡ್ತೀನಿ. ಅದಾದಮೇಲೆ ಮೂರು ಬ್ಲೌಸ್ ಡಿಸೈನ್ಗಳು ಹಾಕ್ತೀನಿ ಕಂಟಿನ್ಯೂ. ಅದಾದಮೇಲೆ ಮೂರು ಬ್ಲೌಸ್ ಹೊಲ್ದಾದ್ಮೇಲೆ ಯಾವ ಥರ ಬಂದಿದೆ ಅನ್ನೋದನ್ನು ನಾನು ನೀಟಾಗಿ ತೋರಿಸಿ ಯಾವ ಥರ ಹೊಲಿಬೇಕು ಅನ್ನೋದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಿನಿಶಿಂಗ್ ನಮ್ದು ಯಾವ ಥರ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ರೀತಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತುಂಬ ದಿನ ಹಿಂದೆನೇ ಕೇಳಿದ್ರು, ಹಳೆ ಸೀರಿಯಲ್ ಫ್ರಾಕ್ ಯಾವ ಥರ ಸರ್ ಹೊಲಿಯೋದು ಅಂತ. ನಾನು ಕೆಲವೊಂದು ಟೈಮಿಂಗ್ ಇಲ್ದಿರೋ ಕಾರಣ ಇಲ್ಲಿ ಕೆಳಗಡೆ ಕಟ್ ಮಾಡಬೇಕು, ವಿಡಿಯೋ ಒಬ್ಬರು ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಟೈಮ್ ತೊಗೊಳ್ಳಿ. ಇವಾಗ ಅಡ್ಜಸ್ಟ್ ಮಾಡಿಕೊಂಡು ಬಾಡಿ ಸೇಮ್ ಇರುತ್ತೆ, ಕೆಳಗಡೆ ಕ್ರಾಸ್ ಕಟಿಂಗ್ ಯಾವ ಥರ ಕಟ್ ಮಾಡಬೇಕು ಮತ್ತು ರೆಡಿ ಆದಮೇಲೆ ಅದನ್ನು ಕೆಳಗಡೆ ಒಂದೇ ಲೆವೆಲ್ ಯಾವ ಥರ ಕ್ರಾಸ್ ಕಟಿಂಗು ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಆಗಿಬಿಡ್ತದೆ, ಅದನ್ನು ಯಾವ ಥರ ಕಟ್ ಮಾಡ್ಕೋಬೇಕು. ಮತ್ತು ಅದನ್ನು ಜಿಗ್ಜಾಗ್ ಒಂದೇ ಸಮ ಹಿಂಗೆ ವ್ಯೂಸ್ ಥರ ಬರುತ್ತೆ. ಅದು ಕಟ್ ಮಾ ಜಿಗ್ಜಾಗ್ ಕ್ರಾಸ್ ಕಟಿಂಗು ಒಂದೇ ನಾಲ್ಕೂವರೆ ಮೀಟ್ರ್ ಕೆಳಗಡೆನೆ, ನಾಲ್ಕೂವರೆ ಐದು ಮೀಟ್ರ್ ಕೆಳಗಡೆ ಬಾಡಿ ಪ್ಲೇಯರ್ಗೆನೆ ಬರುತ್ತೆ. ಅದನ್ನು ಯಾವ ಥರ ಕಟ್ ಮಾಡಬೇಕು, ಅದನ್ನು ಜಿಗ್ಜಾಗ್ ವ್ಯೂಸ್ ಬರೋ ಥರ ಜಿಗ್ಜಾಗ್ ಯಾವ ಥರ ಮಾಡಬೇಕು ಅನ್ನೋದನ್ನ ಫುಲ್ ನೀಟಾಗಿ ವಿಡಿಯೋನ ಮಾಡಿ ತೋರಿಸೋದು. ತುಂಬ ಅದು ಸಾಫ್ಟ್ ಜಾರ್ಜೆಟ್ ಬಟ್ಟೆ ಥರ ಇರುತ್ತೆ, ಫಿಲಿಸ್ ತುಂಬ ಚೆನ್ನಾಗಿ ಬರುತ್ತೆ ಸ್ಯಾರಿಯಲ್ಲಿ, ಸಾಫ್ಟ್ ಸೀರೆಯಲ್ಲಿ. ಅದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ಮತ್ತು ವಿಡಿಯೋ ಅದ್ರ ಸ್ವಲ್ಪ ಹೊಲಿಬೇಕಾದ್ರೆ ಅದನ್ನು ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಮತ್ತು ನೆಕ್ಸ್ಟ್ ಅದು ವಿಡಿಯೋ ಎಲ್ಲ ರೆಡಿ ಆದಮೇಲೆ ಯಾವ ಥರ ಬಂದಿದೆ ಜಿಗ್ಜಾಗ್ ಎಲ್ಲ ಮಾಡಾದ್ಮೇಲೆ ಅದನ್ನು ಅದನ್ನು ಒಂದು ವಿಡಿಯೋ ಹಾಕ್ತೀನಿ, ಓಕೆನಾ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಯಾರಿಗೂ ಕಲಿಬೇಕು ಅಂದ್ಕೊಂಡಿರೋ, ಇಲ್ಲ ಫ್ರಾಕ್ ನೋಡೋದಕ್ಕೂ, ಇಲ್ಲ ಯಾವ ಥರ ಹೊಲಿತಾರೆ ಅನ್ನೋದಕ್ಕೂ ಎಲ್ಲ ಥರ ಡಿಸೈನ್ಸು ಅಪ್ಲೋಡ್ ಮಾಡಲಾಗುತ್ತೆ. ಅದೇ ರೀತಿ ನೀವು ನಮ್ಮ ವಿಡಿಯೋನ ಸ್ವಲ್ಪ ಲೆಂತಿ ಆಗಿರುತ್ತೆ, ಯಾಕಂದ್ರೆ ನಾನು ಮಾತಾಡೋದು ಸ್ವಲ್ಪ ಇರುತ್ತೆ, ಆಮೇಲೆ ಕಟಿಂಗ್ ಇರುತ್ತೆ, ನಮ್ಮ ಆಮೇಲೆ ಮಾರ್ಕ್ ಮಾಡಬೇಕಾದ ಎಕ್ಸ್ಪ್ಲನೇಷನು ಇರುತ್ತೆ. ಇದನ್ನು ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಮ್ಮ ವಿಡಿಯೋ ನಿಮಗೆ ತುಂಬ ನೀಟಾಗಿ ಅರ್ಥ ಆಗುತ್ತೆ, ಓಕೆನಾ. ಜಾಸ್ತಿ ಮಾತಾಡೋದು ಬೇಡ, ನಮ್ಗೆ ಎಷ್ಟು ಬೇಗ ಅಷ್ಟೇ ಮಾತಾಡಿದ್ದೀವಿ. ಇದನ್ನು ಏನೇ ಕೇಳ್ತಾ ಇದ್ದೀನಿ ಅಂದರೆ ಮುಂದಿನ ವಿಡಿಯೋಗಳು ಆ blouse ಬರೀ ಹೊಲಿತಾನೆ ಇದ್ದಾರೆ, ಈ blouse ಹೆಂಗೆ ಬರುತ್ತೆ ಹೆಂಗೆ ಅಂತ ಡೌಟ್ ಇರುತ್ತೆ ಕಸ್ಟಮರ್ ನಮ್ಮ ಸಬ್ಸ್ಕ್ರೈಬರ್ಗೆ, ಇದನ್ನು ನೋಡುವಂಥವ್ರಿಗೆ. ಅದಕ್ಕೋಸ್ಕರ ಈ ಥರ ಎಕ್ಸ್ಪ್ಲೈನ್ ಮಾಡ್ತಾನೆ. ನೆಕ್ಸ್ಟ್ ವಿಡಿಯೋದೆಲ್ಲ ಮೂರು blouse ಒಟ್ಟೊಟ್ಟಿಗೆ ಈ ಥರ ಯಾವ ಥರ ಬಂದಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನಮ್ಮ ಸಬ್ಸ್ಕ್ರೈಬ್ ಮಾತು ಕೇಳಿದ್ದೀರಾ, ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ, ಓಕೆನಾ. ಅದೇ ರೀತಿ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಕಸ್ಟಮರ್ ಹೇಳ್ಬೇಕಾದ್ರೆ ಈ ಥರ ಬರ್ಕೊತೀನಿ ನಾನು. ಇದು ಬಿಲ್ ನಂಬರ್ ಮಾಮೂಲಿ ಪ್ಯಾಟ್ರನ್ಸ್ಗೆ. ಇದೆಲ್ಲ measurement. Front round, back round, puff sleeves, ಸ್ಲೀವ್ಸ್ಗೆ lining ಬೇಡ. ಇಲ್ಲಿ ಬಾಡಿವರೆಗೂ ಪ್ರಿನ್ಸಸ್ ಕಟ್ ಬರುತ್ತೆ, ಯಾಕಂದರೆ ಸ್ವಲ್ಪ ಫಿಟ್ಟಿಂಗ್ ಬರುತ್ತಲ್ಲ ಅದಕ್ಕೋಸ್ಕರ. ಅದು ಸ್ವಲ್ಪ ದಪ್ಪ ಇದ್ದಾರೆ ಅದಕ್ಕೋಸ್ಕರ. ಇಲ್ಲಿಂದ ಇಲ್ಲಿ ಫುಲ್ ಕ್ರಾಸ್ ಕಟಿಂಗ್ ಅಂತ ಬರ್ಕೊಂಡು ಕೆಳಗಡೆ ಜಿಗ್ಜಾಗ್ ಬರ್ಕೊಂಡಿದ್ದೀನಿ. ಟೈಯಿಂಗು ಟೈಯಿಂಗಿಗೆ ದೊಡ್ಡ ದೊಡ್ಡ ಮೂರು ಕ್ಯಾಪ್ ಹಾಕಬೇಕು ಅಂತ ಹೇಳಿದ್ದಾರೆ. ಇವಾಗ ಇದನ್ನು ಯಾವ ಥರ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಸ್ಲೀವ್ಸು ಬೊಫೆಲ್ಲಿದ್ರೆ ಇಲ್ಲಿ ಇಲ್ಲಿ ಮೇಲ್ಗಡೆ ಮಾತ್ರ, ಇಲ್ಲಿ ಮಾತ್ರ ಎಕ್ಸ್ಟ್ರಾ ಬರುತ್ತೆ. ರೆಗ್ಯುಲರ್ ಸ್ಲೀವ್ಸ್ ಯಾವ ಥರ ಅಂತ ನಾವು ಮಾರ್ಕ್ ಮಾಡೋಣ. ಟೆನ್ ಆ್ಯಂಡ್ ಹಾಫ್ ಇದೆ ಸ್ಲೀವ್ ಲೆಂತು, ಅರ್ಧ ಇಂಚ್ ಮಾರ್ಜಿನ್ನು, ಲೆವೆನ್ನು ಲೆವೆನ್ನು ಮೇಲ್ಗಡೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಕರೆಕ್ಟಾಗಿ ಅಷ್ಟೇ ಇದೆ. ಏನು ಪೇಪರ್ ಕಟ್ ಮಾಡ್ತಾ ಇದ್ದೀನಿ ಅಂದರೆ ಅದು ಫುಲ್ಲು ಜಾರ್ಜೆಟ್ ಬಟ್ಟೆ ಡಬಲ್ ಫ್ಲೇಯರ್ ಹಾಕಿ ಕಟ್ ಮಾಡೋಕ್ಕೆ ಹೋದರೆ ಸ್ವಲ್ಪ ಹಂಗೆ ಹಿಂಗೆ ಶೇಕ್ ಆಗಿಬಿಟ್ರೆ ಅದು ಸರಿ ಹೋಗಲ್ಲ. ಅದಕ್ಕೋಸ್ಕರ ಪೇಪರ್ ಎರಡು ಲೇಯರ್ ಹಿಂಗೆ ಬಟ್ಟೆ ಇಕ್ಬಿಟ್ಟು ಈಗ ಪೇಪರ್ ಹಿಂಗೆ ಇಕ್ಬಿಟ್ಟು ನೀಟಾಗಿ ಅದ್ರ ಮೇಲೆ ಹೆಂಗೆ ಬರುತ್ತೆ ಶೇಪ್ ಕಟ್ ಮಾಡ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ ಅಂತ ಈ ಥರ ಮಾಡೋದು ನಾವು. ಆರ್ಮೋಲ್ ಏಯ್ಟೀನ್ ಇದೆ ಅಂದರೆ ಏಯ್ಟೀನ್ ಅಂದರೆ ಒಂಬತ್ತು, ಒಂಬತ್ತು ಅಂದರೆ ಎಂಟು ಮುಕ್ಕಾಲು. ಇದು ಜಾರ್ಜೆಟ್ ಬಟ್ಟೆ ಆಗಿರೋದ್ರಿಂದ ಎಂಟೂವರೆನೇ ಇಟ್ಕೊಳ್ಳೋಣ, ಸ್ವಲ್ಪ ಎಕ್ಸ್ಪೆಂಡ್ ಜಾಸ್ತಿ ಆಗುತ್ತೆ ಅದು, ಅದಕ್ಕೋಸ್ಕರ. ಮತ್ತು ಇದು ಮಾರ್ಜಿನ್ಗೆ, ಇದು ಫುಲ್ ಲೆಂತು. ಇದರಲ್ಲಿ ಫ್ರಂಟು ಬ್ಯಾಕ್ ಶೇಪ್ ಏನು ಬರಲ್ಲ, ಯಾಕಂದರೆ ಬಫ್ ಸ್ಲೀವ್ಸ್ ಇಡ್ತೀವಿ ಕೊಡ್ತೀವಲ್ಲ, ಆ ಶೇಪೆಲ್ಲ ಅದರಲ್ಲಿ ಔಟ್ ಆಗಿಬಿಡುತ್ತೆ, ಮೇಲೆ ಕೆತ್ಕೊತದಲ್ಲ, ಆವಾಗ ನಿಮಗೆ ಏನು ಅವಶ್ಯಕತೆ ಇರಲ್ಲ. ಈ ಥರ ಬರುತ್ತೆ. ಇಲ್ಲಿ ಒಂದು ಮೂರು ಈ ಕಡೆ ಮೂರು, ಈ ಕಡೆ ಮೂರನ್ನ ಬರುತ್ತೆ, ಆರು ಸೆಂಟ್ರಲ್ ಒಂದು ಏಳು ಏಳು ಫ್ರಿಲ್ ಬಂದರೆ ಮಿಕ್ಕಿದ ಸೇಮ್ ಎಕ್ಸ್ಪೆಂಡ್ ಆಗುತ್ತಲ್ಲ ಬಟ್ಟೆ, ಇದು ಸರಿ ಇರುತ್ತೆ. ಓಕೆ, ನೆಕ್ಸ್ಟ್ ಅದು ಬ್ಲ್ಯಾಕ್ ಆಗಿರೋದ್ರಿಂದ ಮೇಲ್ಗಡೆ ಬಾಡಿಗೆ ಫುಲ್ ಪ್ಲೈನ್ ಬ್ಲ್ಯಾಕ್ ಬರುತ್ತೆ. ಮೇಲ್ಗಡೆಗೆ ಇದು blouse ಪೀಸ್ ಇರುತ್ತಲ್ಲ, ಇದು ಪ್ಲೈನ್ ಬ್ಲಾಕ್ ಬರುತ್ತೆ. ಕೆಳಗಡೆಗೆ ಬಂದು ಸೀರೆ ಎಲ್ಲ ಈ ಥರ ಇದೆ ಪ್ರಿಂಟೆಡು, ಇದು ಕೆಳಗಡೆಗೆ ಬರುತ್ತೆ. ನನ್ನ ಪ್ರಕಾರ ತುಂಬ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಪ್ಲೈನು, ಕೆಳಗಡೆ ಇದು ಆಗಿರೋದ್ರಿಂದ ಇದಕ್ಕೆ ಸೈಡಲ್ಲಿ ಜಿಪ್ ಕೊಡ್ತೀವಿ, ಫ್ರಂಟ್ ಬ್ಯಾಕ್ ಏನು ಬರಲ್ಲ ಸೈಡಲ್ಲಿ. ಅದು ಯಾವ ಥರ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಹೊಲಿ ಹೊಲ್ದಾದ್ಮೇಲೆ ಒಂದು ವಿಡಿಯೋ ನೀಟಾಗಿ ಮಾಡ್ತೀನಿ ಅದು. ಇವಾಗ ಸದ್ಯಕ್ಕೆ ಕಟಿಂಗ್ ಮುಗಿಸೋಣ. ಇದು ಸೇಮ್ ಬ್ಲೌಸ್ಗೆ ಯಾವ ಥರ ಮಾರ್ಕ್ ಮಾಡ್ತೀವಿ ಅದೇ ಥರ ಇದಕ್ಕೂ ಒಂದು ಲೈನು. ಆಮೇಲೆ ಇಲ್ಲಿಂದ ಇಲ್ಲಿ ಬಾಡಿ ಅಟ್ಯಾಚ್ ಮಾಡ್ಕೊತೀವಲ್ಲ, ಅದಕ್ಕೆ ಮಾರ್ಜಿನ್ ಬೇಕಲ್ಲ ಹೊಲಿಯೋದಕ್ಕೆ, ಅದಕ್ಕೆ ಆ ಮಾರ್ಜಿನ್ ಕೊಟ್ಟಿದ್ದೀನಿ. ಬಾಡಿ ಲೆಂತ್ ಫುಲ್ ಲೆಂತ್ ಬಂದ್ಬಿಟ್ಟು ಇವ್ರದ್ದು ಫಾರ್ಟಿ ಫೈವ್ ಇದೆ. ಎಷ್ಟು? Forty five full length. ಮೇಲ್ಗಡೆಯಿಂದ ಬಾಡಿವರೆಗೂ ಬಂದ್ಬಿಟ್ಟು ಫಿಫ್ಟೀನ್ ಇದೆ ನೋಡಿ. ಫಿಫ್ಟೀನ್ ಇದ್ದರೆ ಫಿಫ್ಟೀನೇ ಇಟ್ಕೋಬೇಕು. ಇಲ್ಲಿ ಮೇಲ್ಗಡೆಗೆ ಇನ್ನೊಂದು ಮಾರ್ಜಿನ್ ಹಾಕ್ಕೊತೀವಿ ನಾವು ಆ ಥರ. ಇದು ಆಲ್ಮೋಸ್ಟ್ ಸಿಕ್ಸ್ ಆ್ಯಂಡ್ ಹಾಫ್ ಮಾಡ ಸಿಕ್ಸ್ ಆ್ಯಂಡ್ ಹಾಫ್ ಮಾರ್ಜಿನ್ ಮಾಡ್ಕೊಳ್ಳಿ, ಯಾಕಂದರೆ ಎರಡೂ ಕಡೆ ಫ್ರಂಟು ಬ್ಯಾಕು ಡೀಪ್ ಇದೆ, ಅದಕ್ಕೋಸ್ಕರ. ಹಾಗೆ ಬ್ಯಾಕ್ ಡೀಪು ಹಾಕೊಂಬಿಡೋಣ. ಬ್ಯಾಕ್ ಡೀಪ್ ಟೆನ್ ಇದೆ, ಬ್ಯಾಕ್ ಡೀಪು ಟೆನ್ ಇದೆ. ಇದು fifteen, six and half, six and half. ಇದು ಶೋಲ್ಡರ್ ಹತ್ರ ಮಾರ್ಕಿಂಗು, ಇದು ಮಾರ್ಕಿಂಗು ಆರ್ಮಲ್ದು ಬ್ಯಾಕ್ ಡಿಪ್ದು. ವೇಸ್ಟ್ ತರ್ಟಿ ಫೋರ್ ಇದೆ, ತ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳೋಣ, ತರ್ಟಿ ಸಿಕ್ಸು. ತರ್ಟಿ ಸಿಕ್ಸ್ ಅಂದರೆ ಒಂಬತ್ತು. ಹಲೋ,
ಹಲೋ,
ಹಾಂ
వాడు తినేదానికి ఏమన్నా తీసుకొని వచ్చి ఇడ్లీనా దోశ.
ಹಾಂ ಸರಿ. ಎರಡು ಇಂಚು ಜಾಸ್ತಿ ಇಡಲೇಬೇಕು, ಇಲ್ಲಾಂದರೆ ನಾವು ಇದಾಗ್ಬಿಡುತ್ತೆ. ಇದು ಡಾಟ್ ಮೆಜರ್ಮೆಂಟು ಹಿಂಗೆ ಇಟ್ಕೊತೀವಲ್ಲ, ಅದಕ್ಕೆ ಎಕ್ಸ್ಟ್ರಾ ಬೇಕು ಅಂತ ಇಲ್ಲಿ ಕೊಟ್ಟಿದ್ದೀನಿ. ಜಸ್ಟ್ ತರ್ಟಿ ಸೆವೆನ್ ಇದೆ, ತರ್ಟಿ ಸೆವೆನ್ ತರ್ಟಿ ನೈನ್ ಇದೆ. ನೀವು ಫಾರ್ಟಿ ಮಾಡಿ, ಫಾರ್ಟಿ ಅಂದರೆ ಟ್ವೆಂಟಿ, ಯಾಕಂದರೆ ಅದು ಇಡಲೇಬೇಕು. ಇದು blouse ಆದರೆ ಏನು ಮಾಡ್ತೀವಿ ಸೇಮ್ ಇದೆ, ಯಾಕಂದರೆ ಅದು ಸ್ಕಿನ್ ಫಿಟ್ ಬರುತ್ತೆ. ಇದು ಫ್ರಾಕು ಒಂದು ಸ್ವಲ್ಪ ಲೂಸ್ ಇದ್ರೇ ನಿಮಗೆ ಲುಕ್ ಬರೋದು, ಅದಕ್ಕೋಸ್ಕರ ಶೋಲ್ಡರು ತರ್ಟೀನ್ ಇಟ್ಕೊಳ್ಳಿ. ಶೋಲ್ಡರ್ ಅವ್ರದ್ದು ಬಂದ್ಬಿಟ್ಟು ಫಿಫ್ಟೀನ್ ಇದೆ, ಬ್ಯಾಕ್ ಡೀಪ್ ಟೆನ್ ಇದೆ, ಅದಕ್ಕೋಸ್ಕರ ಇಲ್ಲಿ ತರ್ಟೀನ್. ಬ್ಲೌಸ್ಗಾದರೆ ಟ್ವೆಲ್ ಇಡ್ತೀವಿ. ಟ್ವೆಲ್ ಏನಕ್ಕೆ ಇಡ್ತೀವಿ ಅಂದರೆ ಇದು ಲೂಸ್ಗೋಸ್ಕರ ಒಂದು ಇಂಚ್ ಜಾಸ್ತಿ ಇಡ್ತೀವಿ. ಇವಾಗ ತರ್ಟಿ ಸೆವೆನ್ ಇದ್ದರೆ ಬ್ಲೌಸ್ಗೆ ತರ್ಟಿ ಸೆವೆನ್ ಇಡ್ತೀವಿ. ಡ್ರೆಸ್ಸಲ್ಲಿ ಏನು ಮಾಡ್ತಾ ಇದ್ದೀವಿ, ಎರಡು ಇಂಚ್ ಜಾಸ್ತಿ ಇಟ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಎರಡು ಇಂಚ್ ಜಾಸ್ತಿ ಮಾಡಿದ್ರೆ ಇಲ್ಲಿ ಜಾಸ್ತಿ ಮಾಡಲೇಬೇಕು, ಯಾಕಂದರೆ ಅವಾಗ ಶೋಲ್ಡರು ಹಿಂಗೆ ಮೇಲಕ್ಕೆ ಹಿಂಗೆ ಬಿದ್ದೋಗೋ ಥರ ಚಾನ್ಸಸ್ ಇರುತ್ತೆ. ಅದಕ್ಕೆ ಡ್ರೆಸ್ಗೂ ಬ್ಲೌಸ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದನ್ನು ನಿಮಗೆ ಏನಾದ್ರು ಡೌಟ್ ಬಂತು ಅಂದ್ರೆ ನನಗೆ ಕೇಳ್ಕೊಳ್ಳಿ. ಇದು ತರ್ಟೀನ್ ಇಡ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಮೂರು ಕಾಲು ಇಡ್ತಾ ಇದ್ದೀನಿ. ಶೋಲ್ಡರ್ ಎಷ್ಟು ಬರ್ಬೋದು ಅವಾಗ? ಶೋಲ್ಡರ್ ಇವರು ಏನೂ ಹೇಳಿಲ್ಲ ನನಗೆ, ಅದಕ್ಕೆ ಸ್ಟ್ಯಾಂಡರ್ಡಾಗಿ ಎರಡೂವರೆ ಮಾಡ್ತೀನಿ. ಸರಿ ಬರುತ್ತೆ, ಸಾಕು ಎರಡೂವರೆ ಮಾಡಿದ್ರೆ. ಮತ್ತು ಇದು ಆರ್ಮಲ್ದು, ಇದು ಸೈಡ್ದು, ನಾಚಿಂದು ಹಿಂಗೆ ಬರುತ್ತೆ. ಬ್ಯಾಕ್ ರೌಂಡ್ ಇರೋ ಕಾರಣ ಇದು ಹಿಂಗೆ ಬರುತ್ತೆ. ಇವಾಗ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಏಯ್ಟೀನ್ ಕರೆಕ್ಟಾಗಿ ಬರ್ತಾ ಇದೆ. ನಮಗೇನೋ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಅಂದಾಜಾಗಿ ಇದಕ್ಕೆ ಇಷ್ಟು ಬರುತ್ತೆ ಅಂತ ಕರೆಕ್ಟಾಗಿ ಮಾರ್ಕಿಂಗ್ ಹಾಕ್ಬಿಡ್ತು, ಅದು ಕರೆಕ್ಟಾಗಿ ಬರುತ್ತೆ. ನಿಮ್ಗೆ ಡೌಟ್ ಬಂತು ಅಂದರೆ ಸ್ವಲ್ಪ ಮೇಲ್ ಮಾಡಿಕೊಂಡೆ ಡೌನ್ ಮಾಡ್ಕೊಳ್ಳಿ, ಯಾಕಂದರೆ ಡೌನ್ ಮಾಡಿಬಿಟ್ಮೇಲೆ ಮತ್ತೆ ಜಾಸ್ತಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ.
ಮತ್ತು ಆರ್ಮೋಲು ಕಟ್ಟಿಂಗು ಇದು ಇನ್ನೊಂದು ಸರಿ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದೆಯಾ ಇಲ್ವೋ ಅಂತ. ಹ್ಞೂ ಕರೆಕ್ಟಾಗಿದೆ. ಇದು ಬ್ಯಾಕ್ ಆಯಿತು. ಫ್ರಂಟು ಪ್ರಿನ್ಸಸ್ ಕಟ್ ಬರುತ್ತೆ, ಯಾಕಂದರೆ ಸ್ವಲ್ಪ ದಪ್ಪ ಇದ್ದಾರೆ ಅವರು, ಅದಕ್ಕೋಸ್ಕರ ನಾವು ಪ್ರಿನ್ಸ್ ಕಟ್ ಕೊಡಲೇಬೇಕು. ಇಲ್ಲಾಂದರೆ ಕಸ್ಟಮರ್ ಹೇಳ್ತಾರೆ ಚೆಸ್ಟ್ ಟೈಟ್ ಆಗಿದೆ ಸರ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವೆಲ್ಲ ಬರಬಾರ್ದು ಅಂತಂದರೆ ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಕೊಟ್ಟು ಆ ಪ್ರಿನ್ಸಸ್ ಕಟ್ಟಲ್ಲಿ blouse ಕೊಟ್ಟಂಗೆ ಒಂದು ಎರಡು ಇಂಚು ಲೂಸ್ ಕೊಟ್ಟರೆ ಏನಾಗುತ್ತೆ ಅಂದರೆ ಕಂಫರ್ಟಾಗಿ ಕರೆಕ್ಟಾಗಿ ಕೂತ್ಕೊತದೆ ಬ್ಲೌ ಫ್ರಾಕು. ಅದು ಸೈಜ್ ಮೇಲೆ ಡಿಪೆಂಡ್ ಬರುತ್ತೆ. ಮೀಡಿಯಮ್ ಆಗಿದ್ರೆ ಏನು ಮಾಡ್ತೀವಿ ಅಂದರೆ ಫ್ರಂಟಲ್ಲೇ ಮಕ್ಳು ಬ್ಯಾಕ್ ಡಾಟ್ ಕೊಟ್ಟಂಗೆ ಡಾಟ್ಗಳು ಕೊಟ್ಬಿಟ್ಟು ಬಿಟ್ಬಿಡ್ತೀವಿ. ಸ್ವಲ್ಪ ದಪ್ಪ ಇದ್ದಾರೆ ಅಂದರೆ ಪ್ರಿನ್ಸಸ್ ಕಟ್ ಕೊಟ್ಟರೆ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಏನು ಹುಕ್ಸಿಲ್ಲ, ಅದಕ್ಕೆ ಒಂದೇ ಲೈನ್ ಹಾಕ್ತಾಯಿದ್ದೀನಿ. ಫಿಫ್ಟೀನ್ ಇದೆ, ಇದಕ್ಕೆ ಒಂದು ಅರ್ಧ ಅರ್ಧ ಇಂಚ್ ಅಷ್ಟೇ ಇಟ್ಕೊಳ್ಳಿ, ಜಾಸ್ತಿ ಬೇಡ. ಡ್ರೆಸ್ಸಲ್ಲ ಇದು, ಫ್ರಾಕ್ ಕೆಳಗಡೆ ಅಟ್ಯಾಚ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಆದ್ರೂ ಸ್ವಲ್ಪ ಸೈಜ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಆದರೂ ಇಟ್ಕೋಬೇಕು. ಅದು ಮೇಲೆ ಬಂದಾಗ ಎತ್ಕೊಂಡ್ಬಿಟ್ರೆ ಸ್ಟ್ರೈಟಾಗಿ ಬಂದ್ಬಿಡ್ತದೆ ಅದು. ಇದಿಷ್ಟು ಮಾಡಿದ್ವಿ. ಪೇಪರ್ ಶೇಕ್ ಆಗದೆ ಇಟ್ಕೊಂಡಿದ್ದೀನಿ. Armhole as it is same ಹಂಗೆ ಕಟ್ ಮಾಡ್ಕೊಳ್ಳೋಣ. ಇವಾಗ ಹಾಗೆ ಬ್ಯಾಕ್ ನೆಕ್ ಕಟ್ ಮಾಡಿಬಿಡೋಣ. ಇದು ಬ್ಯಾಕ್ ಸರಿ ಆಯಿತು. ಇವಾಗ ಫ್ರಂಟು ಆ ಲೈನ್ ಪ್ರಕಾರ ಕಟ್ ಮಾಡಿದ್ದೀನಿ. ಆಮೇಲೆ ಫ್ರಂಟ್ ಶೇಪು, ಫ್ರಂಟ್ ಶೇಪ್ ಏನು ಜಾಸ್ತಿ ಬರಲ್ಲ, ಡೀಪ್ ಟೆನ್ ಇರೋದಕ್ಕೋಸ್ಕರ ಅಷ್ಟು ಮಾತ್ರ. Front glass okay. Front deep front deep six ಇದೆ. ಇದು ನಾಲ್ಕೂವರೆ, ನಾಲ್ಕು ಮುಕ್ಕಾಲು, ಇಲ್ಲಿ ಮೂರು ಮುಕ್ಕಾಲು. ಇದು ನೆಕ್ ಡೀಪ್, ಇದು ಆಮೇಲೆ ಹಿಂದ್ಗಡೆಗೆ ಒಂದು ಲೈನು. ಇವಾಗ ಇವಾಗ ಇದರಲ್ಲೇನು ಎಕ್ಸ್ಟ್ರಾ ಕೊಡೋಂಗಿಲ್ಲ, ಯಾಕಂದರೆ ಇದು ರೆಡಿ ಕಟ್ ಮಾಡ್ಕೊಂಡಿರ್ತೀವಿ. ಇದು ಹೆಂಗಿದೆಯೋ ಹಂಗೆ ಕಟ್ ಮಾಡ್ಕೊಳ್ಳೋಣ. ಇದು ಹಂಗೆ ಫ್ರಂಟ್ ಡೀಪು ಕಟ್ ಮಾಡ್ಕೊಂಬಿಡಿ. ಇದಾಯಿತು. ಇವಾಗ ಪ್ರಿನ್ಸಸ್ ಕಟ್ಟಲ್ಲಿ ಇದಕ್ಕೆ ಎಕ್ಸ್ಟ್ರಾ ಬರುತ್ತೆ. ಇದನ್ನ ಯಾವ ಥರ ಕಟ್ ಮಾಡೋದಂತ ತೋರಿಸ್ತೀನಿ. ಬ್ಲೌಸ್ಗಾದರೆ ಸ್ವಲ್ಪ ಜಾಸ್ತಿ ಕೊಡ್ತೀವಿ. ಇದು ಆಲ್ರೆಡಿ ನಾವು ಎರಡು ಇಂಚು ಮೆಜರ್ಮೆಂಟ್ಗಿಂತ ಎರಡು ಇಂಚ್ ಜಾಸ್ತಿ ಕೊಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ಇದಕ್ಕೆ ಅಷ್ಟೊಂದು ಜಾಸ್ತಿ ಕೊಡೋ ಅವಶ್ಯಕತೆ ಇರಲ್ಲ. ಒಂದು ಇಂಚ್ ಕೊಟ್ಟರೆ ಸಾಕು. ಇಲ್ಲಿ ಒಂದು ಇಂಚು ಕೊಟ್ಟರೆ ಸಾಕು. ಯಾಕಂದರೆ ಫಸ್ಟಲ್ಲೇ ಅಲ್ಲಿ ಒಂದು ಇಂಚು, ಅಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ದೀವಲ್ಲ, ಇಲ್ಲಿ ಒಂದು ಇಂಚು ಮೂರು ಇಂಚು ಬರುತ್ತೆ, ಸಾಕಾಗುತ್ತೆ. ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಲೂಸ್ ಲೂಸ್ ಥರ ಬಂದ್ಬಿಡುತ್ತೆ.
ಇಷ್ಟಾಯಿತು. ಅಷ್ಟು ಕೊಟ್ಟರೆ ಸಾಕು. ಯಾಕಂದರೆ ಮೊದಲೇ ಅದಕ್ಕೆ ಮಾರ್ಜಿನ್ ನಮ್ಗೆ ಕೊಟ್ಟಿರ್ತಿದ್ದೇವೆ, ಮತ್ತೆ ಕೊಟ್ಟರೆ ಅದು ಲೂಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೆ ಫಿಟ್ಟಿಂಗ್ ಕರೆಕ್ಟಾಗಿ ಬರಲಿ ಅಂತ ಕೊಟ್ಟಿದ್ದೀನಿ. ಸ್ವಲ್ಪ ಶೇಪ್ ಕೊಟ್ಟರೆ ಏನಾಗಲ್ಲ, ಸ್ವಲ್ಪ ನೀಟಾಗಿ ಕೂತ್ಕೊಂಡ್ಬಿಡುತ್ತೆ ಅಷ್ಟೇ. ಇವಾಗ ಇದಿಷ್ಟು ಆಯಿತು. ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಮೇಲ್ಗಡೆ ಬಾಡಿಗೆ ಕಾಟನ್ ಲೈನಿಂಗ್ ಹಾಕಿ ಕಟ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ವಿತೌಟ್ ಲೈನಿಂಗ್ ಬರುತ್ತೆ ಅದು. ಫ್ರಂಟು ಬ್ಯಾಕು ಇದು ಪ್ಲೈನ್ ಬ್ಲಾಕ್ ಬರುತ್ತೆ. ಸ್ಲೀವ್ಸ್ಗೆ ಬಫ್ ಸ್ಲೀವ್ಸ್ ಬಂದ್ಬಿಟ್ಟು ಮತ್ತೆ ಇದರಲ್ಲೇ ಬರುತ್ತೆ, ಮತ್ತು ಕೆಳಗಡೆನೂ ಇದೇ ಬರುತ್ತೆ. ಇದಕ್ಕೆ ತುಂಬ ಸಾಫ್ಟ್ ಇದೆ. ಇದಕ್ಕೆ ಏನು ಮಾಡ್ತೀವಿ ಅಂದರೆ ನಾವು ಈ ಥರ ಕ್ರೇಪ್ ಲೈನಿಂಗ್ ತೊಗೊಂಬರ್ತೀವಿ, ಬ್ಲಾಕ್ ಸ್ಮೂತ್ದು. ಇದನ್ನು ಲೈನಿಂಗ್ ಕಟ್ ಮಾಡಿಕೊಂಡು ನಾಲ್ಕು ಲೇಯರಾಗಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಮಾಡಿ ಕ್ರಾಸಾಗಿ ಕಟ್ ಮಾಡೋದು ತೋರಿಸ್ಕೊಡ್ತೀನಿ. ಇದೆಲ್ಲ ಐರನ್ ಮಾಡಬೇಕು, ಮಾಡಿಕೊಂಡು ಇವಾಗ ತೋರಿಸ್ತೀನಿ ನೋಡಿ. ಇದು ಡಬಲ್ ಆಯಿತು, ಇದು ಫೋರ್ ಲೇಯರ್. ನಾಲ್ಕೂವರೆ ಮೀಟ್ರನ್ನ ಈ ಥರ ನಾಲ್ಕು ಲೇಯರ್ ಆಗಿ ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ, ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡೋದು ಆದಮೇಲೆ ಕೆಳಗಡೆ ಈ ಥರ ಈ ಥರ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈ ಥರ ಹಾಕ್ಕೊಂಡಿದ್ದೀನಿ. ವೇಸ್ಟ್ ಬಂದ್ಬಿಟ್ಟು ನಮಗೆ ಟ್ವೆಂಟಿ ಇದೆ. ಟ್ವೆಂಟಿನ ಇಲ್ಲಿ ಕಟ್ ಮಾಡ್ತೀನಿ. ಟ್ವೆಂಟಿ ಅಂದರೆ ಫೋರ್ ಆ್ಯಂಡ್ ಹಾಫ್ ಬರ್ಬೋದು. ಈ ಮೂಲೆಗೆ ಹಾಕ್ಕೋಬೇಕು, ನಾಲ್ಕು ಲೇಯರ್ ಇರೋ ಕಡೆ ಮೂಲೆಗೆ ಹಾಕ್ಕೊಂಡು ಹಿಂಗೆ ಕ್ರಾಸಾಗಿ ಮಾರ್ಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. Seven fourteen fourteen twenty two, ಇನ್ನೂ ಜಾಸ್ತಿ ಬೇಕು, ಸಿಕ್ಸ್ ಮಾಡ್ತೀನಿ. ಇದು ಈ ಕಡೆ ಸಿಕ್ಸ್ ಮಾಡ್ತೀನಿ. ಈ ಮೂಲೆಗೆ ವೇಸ್ಟ್ ಮಾಡಿ ಬರುತ್ತೆ, ಅಂದರೆ ಇಲ್ಲಿ ಬಾಡಿ ಕಟಿಂಗ್ ಬರುತ್ತಲ್ಲ, ಅಲ್ಲಿ ಇಲ್ಲಿ ಬರುತ್ತೆ ಮೆಜರ್ಮೆಂಟು. ಇಲ್ಲಿ ಮತ್ತೆ ರೌಂಡಾಗಿ ಚೆಕ್ ಮಾಡ್ಕೊಳ್ಳಿ. ಟೆನ್ ಬರುತ್ತೆ. ಟೆನ್ ಅಂದರೆ ಟ್ವೆಂಟಿ, ಫ್ರಂಟ್ಗೆ ಟ್ವೆಂಟಿ, ಬ್ಯಾಕ್ಗೆ twenty, forty, thirty four six four ಇರೋದಲ್ಲ, ತರ್ಟಿ ಸಿಕ್ಸು ಇನ್ನು ಮೇಲೇ ಬರುತ್ತೆ.
ವೇಸ್ಟ್ ತರ್ಟಿ ಸಿಕ್ಸ್ ಇಸ್ಕೊಂಡಿರಲ್ಲ ನಾವು, ತರ್ಟಿ ಸಿಕ್ಸಲ್ಲಿ ನಾಲ್ಕು ಭಾಗ ಪ್ಲಸ್ ಮಾರ್ಜಿನ್ ಬೇಕಲ್ಲ, ತರ್ಟಿ ಫೋರ್ ಸರಿ ಹೋಗುತ್ತೆ, ಟ್ವೆಂಟಿ ಮಾರ್ಜಿನ್ ಎಲ್ಲ ಬೇಕಲ್ಲ, ಸರಿ ಇರುತ್ತೆ. ಮತ್ತು ಇದು ವೇಸ್ಟ್ ರೌಂಡ್ಗೆ, ಇಲ್ಲಿ ವೇಸ್ಟ್ಗೆ ಮಾರ್ಕಿಂಗ್ ಇದು. ಇದಾದಮೇಲೆ ಲೆಂತ್ಗೆ ಮಾರ್ಕ್ ಮಾಡೋಣ. ಲೆಂತ್ ಅಂದರೆ ನಾವು ಮೇಲ್ಗಡೆ ಬಾಡಿ ಸಪ್ರೇಟ್ ಆಗಿದೆ, ಅದಕ್ಕೆ ಫಿಫ್ಟೀನ್ ತೆಗೆದುಬಿಡೋಣ. ಅದರಲ್ಲಿ ಫಿಫ್ಟೀನ್ ತೆಗೆದುಬಿಟ್ರೆ ಫಾರ್ಟಿ ಫೈವ್ ಅವ್ರದ್ದು ಲೆಂತ್ ಇರೋದು, ಒನ್ ಇಂಚು ಫೋಲ್ಡಿಂಗ್ಗೆ, ಫಾರ್ಟಿ ಸಿಕ್ಸ್ ಮಾರ್ಕಿಂಗ್ಗೆ. ಇಲ್ಲಿ ಫಾರ್ಟಿ ಫೈವ್ ಇಟ್ಕೊಳ್ಳಿ, ಇಲ್ಲಿ ಫಾರ್ಟಿ ಸಿಕ್ಸ್, ಫಿಫ್ಟೀನ್ ಹಂಗೆ ಇರಲಿ. ಇದು ಫಾರ್ಟಿ ಸಿಕ್ಸ್ ಒನ್ ಇಂಚು ಮೆಜರ್ಮೆಂಟ್ ಬೇಕು. ಒನ್ ಇಂಚು ಕೆಳಗಡೆ ಜಿಗ್ಜಾಗ್ ಮಾಡ್ತೀವಲ್ಲ ಅಲ್ಲೇ, ಆಮೇಲೆ ಫೈನಲಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಫಾರ್ಟಿ ಸಿಕ್ಸ್ ಇಲ್ಲಿಗೆ ಬರುತ್ತೆ. ಆಮೇಲೆ ಇದು ರೌಂಡಾಗಿ ಹೆಂಗಿರುತ್ತೋ ಹಂಗೆ ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇನ್ನೂ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದು ವೇಸ್ಟ್ಗೆ ರೌಂಡ್ ಮೆಜರ್ಮೆಂಟು, ಇಲ್ಲಿಂದ ಬಾಡಿ ಅಟ್ಯಾಚ್ ಆಗುತ್ತೆ, ಇಲ್ಲಿಂದ ಇಲ್ಲಿಗೆ ಫಾರ್ಟಿ ಫೈವ್ ಅಂದರೆ ಇಲ್ಲಿಗೆ ಫಿಫ್ಟೀನ್ ತಗೊಂಡು ಬಾಡಿದು ಅಲ್ಲಿಂದ ಇಲ್ಲಿ ಫಾರ್ಟಿ ಮಾರ್ಕ್ ಮಾಡ್ಕೊಂಡು ಹಿಂಗೆ ರೌಂಡಾಗಿ ಅಂಬ್ರೆಲ್ಲ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ನೀಟಾಗಿ ಕಟ್ ಮಾಡ್ಕೊಂತೀವಿ. ಅದಾದಮೇಲೆ ಬಾಡಿನ ಅಟ್ಯಾಚ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಇಲ್ಲಿ ರೌಂಡಾಗಿ ಅಟ್ಯಾಚ್ ಮಾಡೋಣ. ನೋಡಿ ಈ ಥರ ಬಂತು. ಇವಾಗ ನೋಡಿ ಇಲ್ಲಿ ಅಟ್ಯಾಚ್ ಮಾಡಿದ್ಮೇಲೆ ಇಷ್ಟು ಈ ಥರ ರಿಂಕಲ್ಸ್ ಕ್ರಾಸ್ ಕಟಿಂಗ್ ಬರುತ್ತೆ. ನಾಲ್ಕು ರೈಲ್ ಇರೋದನ್ನೆಲ್ಲ ನೋಡಿ ಹಿಂಗೆ ಇಲ್ಲಿ ಬಾಡಿಗೆ ಹಿಂಗೆ ಅಟ್ಯಾಚ್ ಮಾಡಿದ್ಮೇಲೆ ನೋಡಿ ಅಷ್ಟು ರಿಂಕಲ್ಸ್ ಬರುತ್ತೆ. ಅದಾದಮೇಲೆ ಕೆಳಗಡೆ ಅದು ಜಿಗ್ಜಾಗ್ ಮಾಡಿಬಿಟ್ರೆ ಅಂದರೆ ನೀಟಾಗಿ ಫ್ರಿಲ್ಸ್ ಬರುತ್ತೆ. ಓಕೆನಾ? ಹ್ಞೂ ಇವಾಗ ಎಲ್ಲ ತೆಗೆಸ್ಕೊಳ್ಳಿ. ಇದು ಎರಡನೇ ಫೋಲ್ಡು, ನಾಲ್ಕು ಫೋಲ್ಡ್ ಆಯಿತು. ನಾಲ್ಕು ಫೋಲ್ಡ್ ಆದಮೇಲೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸೇಮ್ ಅವಾಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ ಅದೇ ಥರ ಅವಾಗೆ ಮಾರ್ಕ್ ಮಾಡ್ಕೊಂಡಂಗೆ ಮೂಲೆಯಲ್ಲಿ ರೌಂಡಾಗಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಇದು ಹದಿನೈದು ಇಂಚ್ ಬಾಡಿ ತೆಗೆದು ಬಿಡ್ತೀವಿ. ಅಲ್ಲಿಂದ ಇಲ್ಲಿಗೆ ಇಲ್ಲಿ ಬಾಡಿದ ಹದಿನೈದು ಇಂಚ್ ತೆಗೆದ್ಬಿಟ್ಟು ಆಮೇಲೆ ಇಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ತೀವಿ. ಏನಕ್ಕೆ ಜಿಗ್ಜಾಗ್ ಮಾಡ್ತೀವಲ್ಲ, ಅದಕ್ಕೆ ಮಾರ್ಜಿನ್ ಬೇಕು. ಅದಕ್ಕೆ ನೋಡಿ ಇಲ್ಲಿವರೆಗೂ ಬರುತ್ತೆ. ತುಂಬ ಸ್ಮೂತ್ ಬಟ್ಟೆ ಇದು, ಕೇರ್ಫುಲ್ಲಾಗಿ ನೋಡಿ ಈ ಥರ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದಿಷ್ಟ ಆಯಿತು. ಇವಾಗ ನೋಡಿ ಹಿಂಗೆ ತೆಗೆದ್ರೆ ಹಿಂಗೆ ಇಟ್ಕೊಂಡ್ರೆ ಇಷ್ಟು ಫ್ರಿಲ್ಸ್ ಬರುತ್ತೆ. ಆ ಕೆಳಗಡೆ ಅಪ್ ಆ್ಯಂಡ್ ಡೌನ್ ಇರೋದೆಲ್ಲ ಆಮೇಲೆ ಏನು ಮಾಡ್ತೀವಿ, ಕಟ್ ಮಾಡಿಬಿಟ್ರೆ ನೀಟಾಗಿ ಈ ಥರ ಫ್ರಿಲ್ಸ್ ಬರುತ್ತೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ನೋಡಿ ಈ ಥರ ರಿಂಕಲ್ಸ್ ಬರುತ್ತೆ. ಕ್ರಾಸ್ ಕಟಿಂಗ್ ಅಲ್ಲ, ನಾನು ಹೇಳಿದೆ ಅವಾಗ ಇಂಟ್ರೊಡ್ಯೂಸಿಂಗಲ್ಲಿ ಕ್ರಾಸ್ ಕಟಿಂಗಲ್ಲಿ ಕೆಳಗಡೆ ನೋಡಿ ಆ ಥರ ಅಪ್ ಆ್ಯಂಡ್ ಬ್ರೌನ್ ಬರುತ್ತೆ. ಅಟ್ಯಾಚ್ ಮಾಡಾದಮೇಲೆ ಅದನ್ನು ಯಾವ ಥರ ಲೆವೆಲಾಗಿ ಕಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಓಕೆನಾ? ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೆ ಹೆಲ್ಪ್ ಆಗಲಿ.